Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ kset 2025 ಕುರಿತು major universities with established year and locations. ಹಲವಾರು ಬಾರಿ ಈ ಒಂದು ಕರ್ನಾಟಕ kset paper 1ನಲ್ಲಿ ಈ ಹೈಯರ್ ಎಜುಕೇಷನ್ ಸಿಸ್ಟಮ್ ಯೂನಿಟ್ನಿಂದ ಈ ಕೆಲವು ಯೂನಿವರ್ಸಿಟಿಗಳ ಬಗ್ಗೆ ಯಾವ ವರ್ಷ ಎಸ್ಟಾಬ್ಲಿಷ್ ಅದು ಮತ್ತು ಯೂನಿವರ್ಸಿಟಿ ಲೊಕೇಶನ್ ಎಲ್ಲಿದೆ ಅಂತ ಪ್ರಶ್ನೆಗಳು ಬಂದೇ ಬರ್ತವೆ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನಾವು ಕೆಲವು ಯೂನಿವರ್ಸಿಟಿಗಳ ಬಗ್ಗೆ ಎಸ್ಟಾಬ್ಲಿಷ್ಡ್ ಇಯರ್ ಮತ್ತು ಲೊಕೇಶನನ್ನು ನೋಡ್ತಾ ಇದ್ದೀವಿ. ಸೊ ಇಲ್ಲಿ ಟಾಪಿಕ್ಗೆ ಹೋಗುವ ಮೊದಲು ಯಾರೆಲ್ಲ ವಿದ್ಯಾರ್ಥಿಗಳು ಕರ್ನಾಟಕ kset 2025ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಾ, ಸೊ Global Online Kannada ವತಿಯಿಂದ ನಾವು paper 1 teaching and research aptitude preparation ಸಲುವಾಗಿ ಹೊಸ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ 10/7/2025 ಆರಂಭವಾಗ್ತಾ ಇದೆ. ಈ ಒಂದು ಕೋರ್ಸ್ನಲ್ಲಿ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, ಕಂಪ್ಲೀಟ್ MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ಜೊತೆಗೆ ನೋಟ್ಸ್ ಇದೆ ಮತ್ತು 5000+ MCQs pdf ಅನ್ನು ಕೂಡ ಕೊಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ಇಂಗ್ಲೀಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ ನಿಮಗೆ ದೊರೀತಾ ಇದೆ ಕೇವಲ 2100ನಲ್ಲಿ. ಸೊ ನೀವು ಈ ಒಂದು ಕೋರ್ಸನ್ನು ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು, ಅಥವಾ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ನೀವು ಈ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿದ ನಂತರ ಇಲ್ಲಿ ಸ್ಟೋರ್ ಅಂತ ಇರುತ್ತೆ. ಸ್ಟೋರ್ನಲ್ಲಿ ನೀವು ಕರ್ನಾಟಕ kset paper 1 ಅಂತ ಸರ್ಚ್ ಮಾಡಿದ್ದೆ, ಅದರಲ್ಲಿ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಇಲ್ಲಿ ನೋಟ್ಸ್ ಇರ್ಬೋದು, ವಿಡಿಯೋ ಲೆಕ್ಚರ್ಸ್ ಇರ್ಬೋದು, ಟೆಸ್ಟ್ ಇರ್ಬೋದು, ಎಲ್ಲವನ್ನು ನೀವು ನೋಡ್ಕೊಳ್ಬೋದು. ನಂತರ ಈ ಆ್ಯಪ್ನಿಂದನೇ ನೀವು ಜಾಯಿನ್ ಕೂಡ ಆಗ್ಬೋದು. ಸೊ ಅದೇ ರೀತಿ ಪೇಪರ್ 2ಗಾಗಿ ನೋಟ್ಸ್ ಆ್ಯಂಡ್ MCQ ಸೆಟ್ಟನ್ನು ಕೂಡ ಕೊಡ್ತಾ ಇದ್ದೀವಿ ತುಂಬಾ ಕಡಿಮೆ ಬೆಲೆಯಲ್ಲಿ. ಜಾಯ್ನ್ ಆಗಲು ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಹಾಗಾದರೆ ಇವಾಗ ಇಂಡಿಯಾದಲ್ಲಿರುವ ಮೇಜರ್ ಯೂನಿವರ್ಸಿಟೀಸ್ ಮತ್ತು ಅವುಗಳ ಒಂದು ಎಸ್ಟಾಬ್ಲಿಷ್ ಇಯರನ್ನು ನೋಡೋದಾದರೆ ಮೊದಲಿಗೆ ಬಂದುಬಿಟ್ಟು ಶ್ರೀರಾಮ್ಪುರ್ ಯೂನಿವರ್ಸಿಟಿ ಅಂತ. ಸೊ ಇದು 1818ರ 1818ನಲ್ಲಿ ಆರಂಭವಾಗುತ್ತೆ. ಇದು ಶ್ರೀರಾಮ್ಪುರ್ ವೆಸ್ಟ್ ಬೆಂಗಾಲ್ನಲ್ಲಿ ಬರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಯೂನಿವರ್ಸಿಟಿ ಆಫ್ ಕಲ್ಕತ್ತಾ. ಸೊ ಇದು 1857ನಲ್ಲಿ ಆರಂಭವಾಗುತ್ತೆ, ಇದು ಕೋಲ್ಕತ್ತಾನಲ್ಲಿದೆ. Next university of Mumbai. So ಇದು 1857ನಲ್ಲಿ ಆರಂಭವಾಗುತ್ತೆ, ಇದು ಕೂಡ ಮುಂಬೈನಲ್ಲಿದೆ. ಸೊ ನೆಕ್ಸ್ಟ್ ಯೂನಿವರ್ಸಿಟಿ ಬಂದುಬಿಟ್ಟು ಯೂನಿವರ್ಸಿಟಿ ಆಫ್ ಮದ್ರಾಸ್. ಸೊ ಇದು ಕೂಡ 1857ನಲ್ಲಿ ಆರಂಭವಾಗುತ್ತೆ, ಚೆನ್ನೈನಲ್ಲಿದೆ. ನೆಕ್ಸ್ಟ್ ಬಂದುಬಿಟ್ಟು ಅಲಿಗರ್ ಮುಸ್ಲಿಂ ಯೂನಿವರ್ಸಿಟಿ ಅಂತ. ಸೊ ಇದು 1875ನಲ್ಲಿ ಆರಂಭವಾಗುತ್ತೆ, ಸೊ ಇದು ಅಲಿಗರ್ನಲ್ಲಿದೆ. ನೆಕ್ಸ್ಟ್ ಬಂದುಬಿಟ್ಟು ಪಂಜಾಬ್ ಯೂನಿವರ್ಸಿಟಿ ಚಂಡೀಗರ್. ಸೊ ಇದು 1882ನಲ್ಲಿ ಆರಂಭವಾಗುತ್ತೆ, ಚಂಡೀಗರ್ನಲ್ಲಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಅಲಹಾಬಾದ್ ಯೂನಿವರ್ಸಿಟಿ. ಸೊ ಇದು 1887ನಲ್ಲಿ ಆರಂಭವಾಗುತ್ತೆ, ಅಲಹಾಬಾದ್ನಲ್ಲಿ. ನೆಕ್ಸ್ಟ್ ಬನಾರಸ್ ಹಿಂದೂ ಯೂನಿವರ್ಸಿಟಿ 1916ನಲ್ಲಿ ವಾರಣಾಸಿನಲ್ಲಿ ಆರಂಭವಾಗುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಯೂನಿವರ್ಸಿಟಿ ಆಫ್ ಮೈಸೂರ್. ಸೊ ಇದು 1916ನಲ್ಲಿ ಆರಂಭವಾಗುತ್ತೆ, ಮೈಸೂರಿನಲ್ಲಿ, ಕರ್ನಾಟಕದಲ್ಲಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಪಾಟ್ನಾ ಯೂನಿವರ್ಸಿಟಿ. ಸೊ ಪಾಟ್ನಾ ಯೂನಿವರ್ಸಿಟಿ 1917ನಲ್ಲಿ ಆರಂಭವಾಗುತ್ತೆ, ಪಾಟ್ನಾದಲ್ಲಿ. ಸೊ ಅದೇ ರೀತಿ ನೆಕ್ಸ್ಟ್ ಬಂದುಬಿಟ್ಟು ಒಸ್ಮಾನಿಯಾ ಯೂನಿವರ್ಸಿಟಿ, ಇದು 1918ನಲ್ಲಿ ಆರಂಭವಾಗುತ್ತೆ, ಹೈದರಾಬಾದ್ನಲ್ಲಿ. ನೆಕ್ಸ್ಟ್ ಮಹಾತ್ಮ ಗಾಂಧಿ ಕಾಶಿ ವಿದ್ಯಾಪೀಠ್, ಇದು 1921ನಲ್ಲಿ ವಾರಣಾಸಿನಲ್ಲಿ ಆರಂಭವಾಗುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು University of Lucknow. So ಇದು 1921ನಲ್ಲಿ ಲಕ್ನೋನಲ್ಲಿ ಆರಂಭವಾಗುತ್ತೆ. ವಿಶ್ವಭಾರತಿ ಯೂನಿವರ್ಸಿಟಿ, ಇದು 1921ನಲ್ಲಿ ಶಾಂತಿನಿಕೇತನ್ನಲ್ಲಿ ಆರಂಭವಾಗುತ್ತೆ. Next University of Delhi. So ಇದು 1922ನಲ್ಲಿ ನ್ಯೂ ಡೆಲ್ಲಿನಲ್ಲಿ ಆರಂಭವಾಗುತ್ತೆ. ನೆಕ್ಸ್ಟ್ ನಾಗ್ಪುರ್ ಯೂನಿವರ್ಸಿಟಿ. ಸೊ ಇದು 1923ನಲ್ಲಿ ನಾಗ್ಪುರ್ನಲ್ಲಿ ಆರಂಭವಾಗುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಆಂಧ್ರ ಯೂನಿವರ್ಸಿಟಿ. ಸೊ ಈ ಆಂಧ್ರ ಯೂನಿವರ್ಸಿಟಿ ಏನಿದೆ 1926ನಲ್ಲಿ ವಿಶಾಖಪಟ್ಟಣದಲ್ಲಿ ಆರಂಭವಾಗುತ್ತೆ. Next Doctor B R. Ambedkar University. So ಇದಕ್ಕೆ ಆಗ್ರಾ ಯೂನಿವರ್ಸಿಟಿ ಅಂತಲೂ ಕೂಡ ಕರಿತೀವಿ. ಸೊ ಇದು 1927ನಲ್ಲಿ ಆರಂಭವಾಗುತ್ತೆ ಆಗ್ರಾದಲ್ಲಿ. ನೆಕ್ಸ್ಟ್ ಅಣ್ಣಾಮಲೈ ಯೂನಿವರ್ಸಿಟಿ, ಇದು 1929ನಲ್ಲಿ ಚಿದಂಬರಂನಲ್ಲಿ ಆರಂಭವಾಗುತ್ತೆ. ನೆಕ್ಸ್ಟ್ ಯೂನಿವರ್ಸಿಟಿ ಆಫ್ ರೂರ್ಕಿ, ಇದು 1847ನಲ್ಲಿ ರೂರ್ಕಿನಲ್ಲಿ ಆರಂಭವಾಗುತ್ತೆ. ನೆಕ್ಸ್ಟ್ ಪಂಜಾಬ್ ಯೂನಿವರ್ಸಿಟಿ, ಇದು 1882ನಲ್ಲಿ ಚಂಡೀಗರ್ನಲ್ಲಿ ಆರಂಭವಾಗುತ್ತೆ. ಬನಾರಸ್ ಹಿಂದೂ ಯೂನಿವರ್ಸಿಟಿ 1916ನಲ್ಲಿ ವಾರಣಾಸಿನಲ್ಲಿ ಆರಂಭವಾಗುತ್ತೆ. IIT Kharagpur, so ಇದು 1951ನಲ್ಲಿ ವೆಸ್ಟ್ ಬೆಂಗಾಲ್ನಲ್ಲಿ ಆರಂಭವಾಗುತ್ತೆ. ನೆಕ್ಸ್ಟ್ IIT Kanpur, so ಇದು 1959ನಲ್ಲಿ ಉತ್ತರ ಪ್ರದೇಶದಲ್ಲಿ ಆರಂಭವಾಗುತ್ತೆ. ನೆಕ್ಸ್ಟ್ IIT Madras, so ಇದು 1959ನಲ್ಲಿ ತಮಿಳುನಾಡಿನಲ್ಲಿ ಆರಂಭವಾಗುತ್ತೆ. ನೆಕ್ಸ್ಟ್ ಅಣ್ಣಾ ಯೂನಿವರ್ಸಿಟಿ 1978ನಲ್ಲಿ ಚೆನ್ನೈನಲ್ಲಿ ಆರಂಭವಾಗುತ್ತೆ. ನೆಕ್ಸ್ಟ್ ಉತ್ಕಲ್ ಯೂನಿವರ್ಸಿಟಿ, ಸೊ ಇದು 1943ನಲ್ಲಿ Bhubaneswar, Odisha. Next Cochin University of Science and Technology 1971, Kerala. Next National Dairy Research Institute 1923, Haryana. Next Ramakrishna Mission Vivekananda University 1902, West Bengal. So ಇಷ್ಟು ಕೂಡ ವೆರಿ ಇಂಪಾರ್ಟೆಂಟ್ ಯೂನಿವರ್ಸಿಟೀಸ್ ಆಗಿವೆ. ಸೊ ಇವುಗಳನ್ನ ನೆನಪಿಡಬೇಕು. ಸೊ ಇದೇ ರೀತಿ kset 2025 paper 1ಗಾಗಿ Global Online Kannada ವತಿಯಿಂದ ನಾವು ಪೇಪರ್ 1 ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಕೋರ್ಸನ್ನು ನೀವು ಜಾಯಿನ್ ಆಗಿದ್ದೇ ಆದಲ್ಲಿ ನಿಮಗೆ ಪೇಪರ್ 1ಗೆ ಬೇಕಾದ ಕಂಪ್ಲೀಟ್ ಮಟೀರಿಯಲ್ ಇಲ್ಲಿ ಕೊಡ್ತಾ ಇದ್ದೀವಿ. ಸೊ ಇಲ್ಲಿ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, complete MCQ lecture, 50 mock test, notes, 5000+ MCQs PDF ಅನ್ನು ಕೊಡ್ತಾ ಇದ್ದೀವಿ. ಕನ್ನಡ ಮತ್ತು ಜೊತೆಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಕೂಡ ಕೊಡ್ತಾ ಇದ್ದೀವಿ. ಈ ಎಲ್ಲ ಮಟೀರಿಯಲ್ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಕೇವಲ 2100ನಲ್ಲಿ ನಿಮಗೆ ಸಿಗ್ತಾ ಇದ್ದಾವೆ. ಸೊ ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು, ಅಥವಾ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. Yes, I wish all the best to all. So ಅದೇ ಜೊತೆಗೆ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. Yes, thank you.